ಆ ಒಂದು ಅಂಗನವಾಡಿಯ ಏನು ಸುಪ್ರವೈಸರ್ ಇದ್ದಾರೆ ಸಿ ಡಿ ಪಿ ಒಗಳಿದ್ದಾರೆ ಅವ್ರಿಗೆ ಖಂಡಿತವಾಗೂ ಕಠಿಣ ಶಿಕ್ಷಣ ಕೊಡ್ತೀನಿ ಇದು ಸ್ಟ್ಯಾಂಡಿಂಗ್ ಇನ್ಸ್ಟ್ರಕ್ಷನ್ ಕೊಡ್ತಾ ಇದ್ದೀನಿ ನನ್ನ ಮೊನ್ನೆ ನಾನು ನಮ್ಮ ಸಿ ಡಿಗಳ ಒಂದು ಮೀಟಿಂಗ್ ಮಾಡ್ತೀನಿ ರಿವ್ಯೂ ಮೀಟಿಂಗ್ ಮಾಡ್ತೀನಿ ಇಲಾಖೆ ಮೀಟಿಂಗ್ ಮಾಡಿದಂಥ ಸಂದರ್ಭದಲ್ಲಿ ಯಾವುದೇ ಅಂಗನವಾಡಿಯಲ್ಲಿ ಈ ರೀತಿ ಇ ಡಿಗಳನ್ನು ಸಸ್ಪೆಂಡ್ ಮಾಡ್ತೀನಿ ಅಂತ ಹೇಳಿ ಆ ರೀತಿ ತಮ್ಮ ಗಮನಕ್ಕೂ ಬಂದರೂ ಕೂಡ ಅದನ್ನು ನನಗೆ ಕಾಣಿಸ್ತದೆ ಈಗ ನಮ್ಮ ಜಿಲ್ಲಾದವರೇ ಈ ಒಂದು ಇಲಾಖೆಯ ಸಚಿವರಿದ್ದೀರಿ ಅಥವಾ ನಮ್ಮ ತಾಲೂಕಿಗೆ ನೂತನ ತಾಲೂಕು ಎರಡು ಗಂಟೆ ಇದ್ರ ಬಗ್ಗೆ ಒಂದು ಸಪ್ರೇಟ್ ಆಗಿ ಸಿ ಡಿ ಪಿ ಒಂದು ಕಚೇರಿ ಈ ಒಂದು ಈ ಜನರು ಒಳ್ಳೆ ಅಪೇಕ್ಷೆ ಇತ್ತು ಇದರ ಬಗ್ಗೆ ತಾವೇ ನೋಡಿ ನಾನು ಯಾವತ್ತಿದ್ರೂ ಪಾಸಿಟಿವ್ ಆಗಿ ಥಿಂಕ್ ಮಾಡೋದು ನಕಾರಾತ್ಮಕವಾಗಿ ಅಲ್ಲ ಬೆಳಗಾವಿನಲ್ಲಿ ಸಿ ಡಿ ಪಿ ಕಚೇರಿ ಇಲ್ಲ ನಮ್ಮ ಖಾತೆ ಬಹಳಷ್ಟು ಬಡವರ ಖಾತೆ ಈಗ ಗೃಹಲಕ್ಷ್ಮಿ ಬಂದ ಮೇಲೆ ನಾವು ಈಗಲೂ ಕೂಡ ಮನೆ ಮನೆಗೆ ದುಡ್ಡನ್ನ ಕಳಿಸ್ತಾ ಇದ್ದೀವಿ ನಮ್ಮ ಖಾತೆಯಿಂದ ಈಗ ಒಂಚೂರು ಮಹಿಳಾ ಮಕ್ಕಳ ಕಲ್ಯಾಣ ಖಾತೆಯನ್ನು ನೋಡ್ತಾ ಇದ್ದೀವಿ ಸೊ ಮುಂಬರುವಂತ ಬಜೆಟ್ನಲ್ಲಿ ಬಜೆಟ್ ಸೇರಿಸಲಿಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಕೋರಿಕೆಯನ್ನು ಮಾಡ್ತೀವಿ ಮಹಿಳೆಯರ ಒಂದು ಕೊರಗೆ ಏನಿದ್ರೆ ನಮ್ಮ ಎಲೆಕ್ಷನ್ ಮುಂಚೆ ನಮ್ಗೆಲ್ಲ ಕೋಟಿ ದುಡ್ಡು ಬಂತು ಈಗ ಸ್ವಲ್ಪ ವಿಳಂಬ ಆಗತಕ್ಕಂಥ ಬ್ಯಾಂಕಿಗೆ ಅಲದಾಡುವಂಥದ್ದು ಪರಿಸ್ಥಿತಿ ನಾವು ನೋಡ್ತೀವಿ ಅದು ಶೀಘ್ರ ಬಿಡುಗಡೆ ಮಾಡುವ ಆ ರೀತಿ ಏನೂ ಇಲ್ಲ ಎಲ್ಲ ಕಡೆ ಶೀಘ್ರದಲ್ಲಿ ಆಲ್ರೆಡಿ ಬಿಡುಗಡೆನೆ ಆಗಿದೆ ಚೆಕ್ ಯು